ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ 3 2024 ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ 16 2024 ರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ ಮಕರ ರಾಶಿ ಮಕರ ಲಗ್ನದವರಿಗೆ ಕುಟುಂಬದ ವಾತಾವರಣದಲ್ಲಿ ನೆಮ್ಮದಿ ಮತ್ತು ವೃತ್ತಿ ವ್ಯವಹಾರದಲ್ಲಿ ಒಳ್ಳೆಯದಾಗುವುದು. ಒಳ್ಳೆಯ ವಾಹನ ಅಥವಾ ಆಸ್ತಿಯನ್ನು ಕೊಂಡುಕೊಳ್ಳುವ ಅಥವಾ ಮಾರುವ ಯೋಗವಿದ್ದು, ಇದರಿಂದ ನಿಮಗೆ ಹೆಚ್ಚಿನ ಲಾಭವಾಗುವುದು. ಇದುವರೆಗೂ ನಿಮ್ಮ ಆಸ್ತಿ ಮಾರಾಟವಾಗದೇ ಇದ್ದಲ್ಲಿ ಈ ಸಮಯದಲ್ಲಿ ಅದು ಮಾರಾಟವಾಗುವ ಸಂಭವವಿದೆ. ಶಕ್ತಿಗೆ ಮೀರಿ ಭಾಷೆಯನ್ನು ನೀಡಬೇಡಿ, ಇದರಿಂದ ನಿರಾಶೆಯಾಗಬಹುದು. ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ಹೋಗಬಹುದು. ಇಷ್ಟು ದಿನ ಎಲ್ಲಾ ಕೆಲಸ ಬೇಗ ಮುಗಿಯುತ್ತಿದ್ದಂತೆ ಅನಿಸಿದರೂ ಅಲ್ಲಿ ಪರಿಪೂರ್ಣತೆ ಇರುತ್ತಿರಲಿಲ್ಲ. ಆದರೆ ಗುರು ಭರಣಿ ನಕ್ಷತ್ರದಲ್ಲಿ ಎಲ್ಲವೂ ನಿಶ್ಚಯ ಸ್ಥಿತಿಗೆ ತಲುಪಿಸುತ್ತಾರೆ. ಸಂತಾನಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಒಳ್ಳೆಯ ಸಮಯ. ನೀವು ಆರ್ಕಿಟೆಕ್ಟ್, ಆರ್ಟಿಫಿಷಿಯಲ್ ಜ್ಯುವೆಲ್ಲರ್ಸ್, ಕಲಾಕ್ಷೇತ್ರಗಳಲ್ಲಿರುವವರಿಗೆ ಹೆಚ್ಚಿನ ಅವಕಾಶಗಳು ದೊರೆಯುವುದು. ಮಕರ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ವೃದ್ಧಿಯಾಗುವುದು ಮತ್ತು ನೀವು ಉನ್ನತಿಯನ್ನು ಕಾಣುವಿರಿ. ನೀವು ಪ್ರಮೋಷನ್ಗಾಗಿ ನಿರೀಕ್ಷಿಸುತ್ತಿದ್ದರೆ ಇದು ಸರಿಯಾದ ಕಾಲ. ನಿಮಗೆ ಹೊಸ ಬೆಳವಣಿಗೆಯ ಅವಕಾಶಗಳು ಕಾಣಸಿಗುವುದು. ನಿಮ್ಮ ಮೇಲಾಧಿಕಾರಿಗಳಿಂದ ಗುರುತಿಸಲ್ಪಡುವಿರಿ. ಈ ಚಲನೆ ವಿದ್ಯಾಕ್ಷೇತ್ರ, ಸರ್ಕಾರಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಲಾಭದಾಯಕವಾಗಿದ್ದು, ಉನ್ನತಿ, ಪದವಿ, ಪ್ರಮೋಷನ್ಗಳನ್ನು ನಿರೀಕ್ಷಿಸಬಹುದು. ನಿಮ್ಮ ವೃತ್ತಿ ನಿಷ್ಠೆಯಿಂದ ನಿಮಗೆ ವೃತ್ತಿ ವಲಯದಲ್ಲಿ ಗೌರವ ಆದರಗಳು ದೊರೆಯುವವು. ಕ್ರಿಯಾತ್ಮಕ ಕಲೆಯವರಿಗೆ, ಆರ್ಟಿಸ್ಟ್, ಜರ್ನಲಿಸ್ಟ್, ಹೀಲರ್, ಡಾಕ್ಟರ್ಸ್ಗಳಿಗೆ ಒಳ್ಳೆಯ ಸಮಯ. ಆದರೆ ಸಂಬಂಧಗಳಿಗೆ ಉತ್ತಮ ಸಮಯವಲ್ಲ. ನಿಮ್ಮ ತಾಯಿ ಮತ್ತು ಬಾಳ ಸಂಗಾತಿಯಿಂದ ಸಮಸ್ಯೆಗಳಾಗಬಹುದು. ಮನೆ ಬದಲಾವಣೆ ಯೋಚನೆ ಇದ್ದಲ್ಲಿ ಈಗ ಮಾಡಬಹುದು, ಅದು ಅನುಕೂಲಕರವಾಗಿದ್ದಲ್ಲಿ ಮಾತ್ರ. ಈ ಸಮಯದಲ್ಲಿ ನೀವು ಕ್ರಮ, ಶಿಕ್ಷಣ ಮತ್ತು ಶಿಸ್ತನ್ನು ಪಾಲಿಸಬೇಕು. ವೃಥಾ ಖರ್ಚುಗಳನ್ನು ಮಾಡದೆ ಎಲ್ಲವನ್ನೂ ಕ್ರಮವಾಗಿ ನಡೆಸಿಕೊಂಡು ಹೋಗುವುದು ಉತ್ತಮ. ಕೆಟ್ಟ ಹವ್ಯಾಸಗಳ ಕಡೆ ಮನಸ್ಸು ವಾಲದಂತೆ ನಿಮ್ಮನ್ನು ನಿಗ್ರಹಿಸಿದರೆ ಗುರುಗಳ ಅನುಗ್ರಹದಿಂದ ಎಲ್ಲ ಸಮಾಧಾನಕರವಾಗಿ ನಡೆಯುವುದು. ಪರಿಹಾರ: ನಿತ್ಯ ಹನುಮಾನ ಚಾಲೀಸ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.